Is new to Kannada industry. Many, many congratulations to Shashi. Amazing. ಅವರು ಓದ್ಕೊಂಡಿರೋದಕ್ಕೂ ಅವ್ರ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮಾಡಿರೋ ಕೆಲಸಕ್ಕೂ ಎಲ್ಲವೂ ಪರ್ದೆ ಮೇಲೆ ಕಾಣ್ತಾ ಇದೆ. ಅದು ಶಶಿಯ ಒಂದು direction skills. And Ashwini Ram Prasad production ಗೊತ್ತಿದೆ ನಿಮ್ಗೆ ಹೇಗಿದೆ ಅಂತ. It's all grandeur and larger. So wish Gharga team very, very all the best. 2026ಗೆ ಒಂದು ಬ್ಲಾಕ್ ಬಸ್ಟರ್ ಮೂವಿ ಅಂತ ಕೊಟ್ಟಿದ್ದಾರೆ. Many congratulation, Shashi. I where Shashi is. ತುಂಬ ಚೆನ್ನಾಗಿದೆ movie. Different concept, how a treasure hunt is been done. That's the whole story. You should actually watch this movie. ತುಂಬ ಚೆನ್ನಾಗಿದೆ. Thank you very much.
Ghagra.
ಘಾರ್ಗ.
ಗಾರ್ಗ.
ಘಾರ್ಗ. ಅದೊಂದು ತುಂಬಾ ಪ್ರಾಬ್ಲಮ್ ಇದೆ ಜನಕ್ಕೆ.
ಹೌದಲ್ಲ, ಹೌದು. ಘ ಘ.
ಘಾರ್ಗ.
ಘಾರ್ಗ.
ದೊಡ್ಡ ಘ.
ಒಂದು ತುಂಬ ವರ್ಷಗಳ ನಂತರ ನಾನು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾ ನೋಡ್ತಾ ಇದ್ದೀನಿ. ಯೂಶಲಿ ಮನೇಲೆ ಕೂತ್ಕೊಂಡು ನೋಡುವಂಥ ಅಭ್ಯಾಸ ಆಗ್ಬಿಟ್ಟಿದೆ ಈಗ ಸಿನಿಮಾಗಳನ್ನ. ಆದರೆ ಇವತ್ತು ಒಂದು ಒಳ್ಳೆ ಅದ್ಭುತವಾದ ಒಂದು ಒಳ್ಳೆ ಸಿನಿಮಾ, ಒಂದು ಎಕ್ಸ್ಪೀರಿಯನ್ಸ್ ಆಫ್ ಅ ಥ್ರಿಲ್ಲಿಂಗ್ ಮೂವಿ ಅನ್ಬೇಕು. ಅಶ್ವಿನಿ ರಾಮ್ ಪ್ರಸಾದ್ ಪ್ರೊಡಕ್ಷನ್ ನನಗೆ ಹೊಸ್ತಲ್ಲ, ಯಾಕಂದರೆ ನಾವು ಆಲ್ರೆಡಿ ಜೋಗಿ ಮಾಡಿ ಆಗಿದೆ. ಸೊ ಮತ್ತೆ ಅಶ್ವಿನಿ ರಾಮ್ ಪ್ರಸಾದ್ ಅವರು ಅವರ ಮಗನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. DOP, ರೀ ರೆಕಾರ್ಡಿಂಗ್, ಆಮೇಲೆ ನಮ್ಮ ಕನ್ನಡ ಕಲಾವಿದರು ಎಲ್ಲರೂ, ಎಲ್ಲ ಕಲಾವಿದರು ತುಂಬ ನೀಟಾಗಿ ಅವ್ರು ಕೊಟ್ಟಿರೋ ಕೆಲಸನ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಹೀರೋನ ಇನ್ನೂ ಸ್ವಲ್ಪ ಬಳಸ್ಕೋಬೋದಾಗಿತ್ತು, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ.
ಓಕೆ, ಅದೇ ಬೇಕಾಗಿರೋದಪ್ಪ.
ಇನ್ನೂ ಬಳಸ್ಕೋಬೋದಾಗಿತ್ತು. But yes, it's gonna be continued ಆಗಿರೋದ್ರಿಂದ, so we can expect more and more. ಸಿನಿಮಾದಲ್ಲಿ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಮರೀದೆ ಹೇಳ್ಬೇಕಾಗಿರೋ ವಿಷಯ ಏನಂದರೆ, ನನ್ನ ಸ್ನೇಹಿತ ಅರುಣ, ಮಿತ್ರ ಅವಿನಾಶ್ ತುಂಬ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. So it's a wonderful movie, a good experience, good thrilling experience. ಎಲ್ಲರೂ ಈ ಸಿನಿಮಾನ ಒಂದ್ಸಲ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. Especially the re recording and the DOP and the direction, screenplay, it's really good, extraordinary. Thank you, ನಮಸ್ಕಾರ.
ಎಲ್ರಿಗೂ ನಮಸ್ತೆ. ಘಾರ್ಗಾ ಸಿನಿಮಾ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಾವು ಟ್ರೇಲರ್ ನೋಡ್ಬೇಕಾದ್ರೆ ಒಂಥರ ಫೀಲ್ ಇತ್ತು, ಬಟ್ ಇದು ಹಾರರ್ ಎಫೆಕ್ಟ್ ಇದೆ, ಸಮಥಿಂಗ್ ಲೈಕ್ ಮಿಸ್ಟ್ರಿ ಥ್ರಿಲ್ಲರ್, ತುಂಬಾ ತುಂಬಾ ಎಲಿಮೆಂಟ್ಸ್ಗಳಿದೆ ಸಿನಿಮಾದಲ್ಲಿ. ತುಂಬಾ ಖುಷಿ ಆಯ್ತು ಸಿನಿಮಾ ನೋಡಿ. ಎಕ್ಸ್ಟ್ರೀಮ್ಲಿ ಹ್ಯಾಪಿ ಕನ್ನಡದಲ್ಲಿ ಈ ತರ ಒಂದಷ್ಟು ಸಿನಿಮಾಗಳು ಬರ್ತಾ ಇದಾವೆ ಅಂತ ಹೇಳಿ. So waiting for part 2. From music ಇಂದ ಹಿಡಿದು ಕ್ಯಾಮ್ರಾ ವರ್ಕ್ ವರ್ಗುನು ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಂಡ್ ಹಾಗೆ ನಮ್ಮ ಫೇವ್ರೇಟ್ ಅರುಣ್ ಸಾಗರ್ ಸರ್ ಇದ್ದಾರೆ ಈ ಸಿನಿಮಾದಲ್ಲಿ. ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾದಲ್ಲಿ. ನಮ್ಮ ಅರುಣ್ ಸಾಗರ್ ಸರು, ಸಾಯಿ ಕುಮಾರ್ ಸರು, ಹಾಗೆ ಸಾಕಷ್ಟು ಲೈಕ್ ಮಿತ್ರಾ ಸರ್ ಎಲ್ಲರೂ ಇದ್ದಾರೆ. ಸೊ ದಯಮಾಡಿ ಕನ್ನಡ ಸಿನಿಮಾವನ್ನ ಥಿಯೇಟರ್ಗೆ ಬಂದು ನೋಡಿ. Thank you.